ಇದುವರೆಗೂ ನಡೆದಂಥ ಘಟನೆಗಳು, ಖರ್ಗೆ ಅವರೇ, ನೀವು ಈ ಹಿಂದೆ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ನಿಷ್ಕ್ರಿಯಗೊಳಿಸ್ತೀವಿ, ಅದನ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ನಿಮಗೆ ಎಷ್ಟು ಅವಮಾನ ಆಗಿದೆ ಅಂತೇಳಿ ಈಗಾಗಲೇ ನೀವು ನೋಡಿದ್ದೀರ. ಹಿಂದೂ ಸಮಾಜವನ್ನು ಕೆಣಕುವಂತ ಪರಿಸ್ಥಿತಿಯನ್ನು ಕೈ ಹಾಕಬೇಡಿ ಕಾಂಗ್ರೆಸ್ನವರೇ, ಇದು ನಿಮಗೆ ಉರುಳು ಮುಳ್ಳು ಆಗುವಂತ ಸಂದರ್ಭ ಇದೆ. ನೀವು ಮಾಡಿದ್ದು ಒಂದೇ ಒಂದು ಮತಿಗೇಡಿತನ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ನಾವು ರಾಜ್ಯದಲ್ಲಿ ನಿಷೇಧ ಮಾಡ್ತೀವಿ ಅಂತ ಹೇಳುವಂತ ಸಂದರ್ಭಕ್ಕೆ ನಾವೆಲ್ಲ ಒಟ್ಟಾಗಿದ್ವಿ. ಇದಕ್ಕೆ ನಿಮ್ಮ ಅಭಿನಂದನೆ ಹೇಳ್ತಾ ಇದ್ದೀವಿ. ಇವತ್ತೇನು ಶ್ರೀರಾಮ್ ಸೇನಾ Hassan ಜಿಲ್ಲಾ ಕಮಿಟಿಯ ಒಂದು ಕಾರ್ಯನಿಮಿತ್ತವಾಗಿ ಇವತ್ತು ಬೈಠಕ್, ಜಿಲ್ಲಾ ಬೈಠಕ್ ಕರೆದಿತ್ತು. ಈ ಬೈಠಕ್ಕಿಗೆ ನಾನು ಶ್ರೀರಾಮ್ ಸೇನಾ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿಯಾಗಿ ಇವತ್ತು Hassan ದಲ್ಲಿ ಬಂದು ಜಿಲ್ಲಾ ಬೈಠಕ್ ಯಶಸ್ವಿಯಾಗಿ ಮಾಡಿದ್ದೀವಿ. ನಾನು ಈ ಮುಖಾಂತರ ಹಿಂದೂ ಸಮಾಜಕ್ಕೆ ವಿಷಯವೊಂದು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದುವರೆಗೂ ನಡೆದಂಥ ಘಟನೆಗಳು, ಖರ್ಗೆ ಅವರೇ, ನೀವು ಈ ಹಿಂದೆ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನು ನಿಷ್ಕ್ರಿಯಗೊಳಿಸ್ತೀವಿ, ಅದನ್ನು ಬಂದ್ ಮಾಡ್ತೀವಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ನಿಮಗೆ ಎಷ್ಟು ಅವಮಾನ ಆಗಿದೆ ಅಂತೇಳಿ ಈಗಾಗಲೇ ನೀವು ನೋಡಿದ್ದೀರ. ಹಿಂದೂ ಸಮಾಜವನ್ನು ಕೆಣಕುವಂಥ ಪರಿಸ್ಥಿತಿಯನ್ನು ಕೈ ಹಾಕಬೇಡಿ ಕಾಂಗ್ರೆಸ್ನವರೇ, ಇದು ನಿಮಗೆ ಉರುಳು ಮುಳ್ಳು ಆಗುವಂಥ ಸಂದರ್ಭ ಇದೆ. ಯಾಕೆಂದರೆ ಈಗಾಗಲೇ ದತ್ತ ಜಯಂತಿ ಕಾರ್ಯಕ್ರಮ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಒಂದು ಸೇರಿ ಬೃಹತ್ ಸಂಖ್ಯೆಯಲ್ಲಿ ದತ್ತಮಾಲ ಅಭಿಯಾನ ಕಾರ್ಯಕ್ರಮ, ದತ್ತ ಜಯಂತಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರ ಆಶಯದ ಅಂತ ನಿಶ್ಚಯವಾಗಿದೆ. ನೀವು ಮಾಡಿದ್ದು ಒಂದೇ ಒಂದು ಮತಿಗೇಡಿತನ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ನಾವು ರಾಜ್ಯದಲ್ಲಿ ನಿಷೇಧ ಮಾಡ್ತೀವಿ ಅಂತ ಹೇಳುವಂಥ ಸಂದರ್ಭಕ್ಕೆ ನಾವೆಲ್ಲ ಒಟ್ಟಾಗಿದ್ವಿ. ಇದಕ್ಕೆ ನಿಮಗೆ ಅಭಿನಂದನೆ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಸಂಘಟನೆಯವರನ್ನ ಕಣ್ತೆರೆಸುವಂಥ ಕೆಲಸನ ಕಾಂಗ್ರೆಸ್ ಅವ್ರು ಮಾಡಿದಿರಲ್ಲ, ಅದರಲ್ಲೂ ಪ್ರಿಯಾಂಕ ಖರ್ಗೆ ನಿಮಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದ್ರೆ ನಿಮ್ಮ ಅಂತ್ಯ ಈಗ ಕೊನೆಯ ಹಂತಕ್ಕೆ ಬಂದಿದೆ. ನಾವು ದತ್ತಮಾಲ, ದತ್ತ ಜಯಂತಿ ಕಾರ್ಯಕ್ರಮದಲ್ಲಿ ನಮ್ಮ ಶಕ್ತಿ ಏನು ಅಂತ ತೋರಿಸ್ತೀವಿ. ನೀವು ಹೇಳಿದಂಥ ಪಥಸಂಚಲನ ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮಾಡಿ ತೋರಿಸಿದ್ದೀವಿ. ನಮ್ಮ ತಾಕತ್, ಹಿಂದೂ ಸಮಾಜದ ತಾಕತ್ ಏನು ಅಂತ ನಿಮಗೆ ತೋರಿಸಿದ್ದೀವಿ. ಇದು ನಿಮಗೆ ಕೊನೆಯ ಅವಕಾಶ. ಏನಾದರೂ ಹಿಂದೂ ಸಂಘಟನೆಗಳ ಕೆಣಕುವಂಥ ಕಾರ್ಯವನ್ನು ನೀವು ಮಾಡಿದ್ದಲ್ಲೇ ಆದರೆ ನಿಮ್ಮ ಕಾಂಗ್ರೆಸ್ ಪಕ್ಷವನ್ನು ಬುಡ ಸಮೇತ ಕಿತ್ತಾಕುವಂಥ ನಿರ್ಣಯನ ಶ್ರೀರಾಮ್ ಸೇನೆ ಕೈಗೊಳ್ಳುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.